Congratulations and celebration.
ಮೊದಲನೇದಾಗಿ
ನಲಗಾನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಚುನಾವಣೆಯಲ್ಲಿ ಎಲ್ಲ ಏನು 9 ಜನ ಸದಸ್ಯರಲ್ಲಿ 3 ಜನ BJP ಬೆಂಬಲಿತ ಸದಸ್ಯರಿಂದ ಹಾಗೂ ಕಾಂಗ್ರೆಸ್ ಸದಸ್ಯರಿಂದ ನಾನು ಈ ದಿವಸ ನಲಗಾನಹಳ್ಳಿ ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಾರೆ. ಈ ಆಯ್ಕೆ ಭಾಳ ಕಷ್ಟಕರವಾಗಿ ತಗೊಂಡಂಗಾಯ್ತು. ಅಲ್ಲ, ಆದ್ದರಿಂದ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗ ನಾಯಕರಾಗಿ ಸಿದ್ದರಾಮಯ್ಯನವರು ಹೆಂಗಿದ್ದಾರೋ, ಈ ಪಾವಗಡ ತಾಲೂಕಿನ ಹಿಂದುಳಿದ ನಾಯಕರಾಗಿ ಮಾಜಿ ಮಂತ್ರಿಗಳಾದಂಥ ವೆಂಕಟರಮಣಪ್ಪ ಮತ್ತು ಅವರ ಸುಪುತ್ರರಾದ ಶಾಸಕರಾದ ವೆಂಕಟೇಶ್ ಅವರು ನಮಗೆ ಒಂದು ಗೌರವ ಕೊಟ್ಟು ಸಾಮಾನ್ಯ ವರ್ಗದಲ್ಲಿ ಒಂದು ಸಾಮಾನ್ಯ ವರ್ಗಕ್ಕೆ ಇದ್ದಂಥ ಒಂದು ಇದನ್ನು ಅವರ ಅಧ್ಯಕ್ಷ ಸ್ಥಾನವನ್ನು ಅವರ ಒಂದು ಆಶೀರ್ವಾದ ಮತ್ತು ಶಶಾಂಕ್ ಅವರ BJP ಬೆಂಬಲಿತ ಅಭ್ಯರ್ಥಿಗಳಿಂದ ನನಗೆ ಈ ದಿವಸ ಈ ಅಧ್ಯಕ್ಷ ಸ್ಥಾನ ಗಳಿಸಿದೆ. ಅವರಿಗೆಲ್ಲ ನಾನು ತುಂಬ ಹೃದಯವಾಗಿ ನಮಸ್ಕರಿಸ್ತಾ, ಮುಂದಿನ ದಿನಗಳಲ್ಲಿ ಮನಸ ವಾಚ ಕೆಲಸ ಮಾಡಿಕೊಂಡು ಹೋಗುತ್ತೇನೆಂದು ತಮ್ಮೆಲ್ಲರ ಒಂದು ಭರವಸೆಯನ್ನು ನನ್ನ ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಂಡು ಹೋಗುತ್ತೇನೆಂದು, ಎಲ್ಲೇ ಒಂದು ಪಕ್ಷಕ್ಕೆ ತೊಂದರೆ ಆಗದಂಗೆ, ಯಾವುದೇ ಪಕ್ಷಕ್ಕೆ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ನಡ್ಸ್ಕೊಂಡು ಹೋಗ್ಬೇಕಂತ ನನ್ನ ಒಂದು ಏನು ಒಂದು ದಿಟ್ಟ ನಿರ್ಧಾರ ಇದೆ. ಅದು ಆ ದುರ್ಗಮ್ಮ ಆಶೀರ್ವಾದ ಮತ್ತು ನಮ್ಮ ಮನೆದೇವರಾದ ಶ್ರೀ ರಂಗನಾಥ ಲಕ್ಷ್ಮೀ ನರಸಿಂಹಸ್ವಾಮಿ ಕೃಪೆಯಿಂದ ನಡೆಸ್ಕೊಂಡು ಹೋಗ್ತೇವೆ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ಮತ್ತು ಈ ಪಂಚಾಯಿತಿಯ ಕಾಂಗ್ರೆಸ್ ಮುಖಂಡರು ಹಾಗೂ BJP ಮುಖಂಡರು ಸೇರಿ ಭಾಳ ರಾತ್ರಿ ಹಗಲು ಭಾಳ ಕಷ್ಟಪಟ್ಟರು. ನಾನು ನೋಡ್ತಾ ಇದ್ದೀನಿ ಅವ್ರ ಟೆನ್ಷನ್ನು. ಸೊ ಯಾವುದಕ್ಕೆ ಎದೆಗುಂದದೆ ಇನ್ನೊಂದು ಸಮುದಾಯಕ್ಕೆ, ವಿರೋಧ ಪಕ್ಷದವರು ಯಾವುದೋ ಒಂದು ಸಮುದಾಯಕ್ಕೆ ನಾನು ಏನೋ ಮಾತಾಡಿದ್ದೀನಿ ಅಂತ ನಮ್ಮ ಕಡೆ ಇದ್ದಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತರಿಗೆ, ಒಬ್ಬ ಮುಖಂಡರಿಗೆ ಹಿಂಗೆ ನಮ್ಗೆ ಅಂದಿದ್ದಾರೆ, ಅದು ಇದು ಅಂತ ಹೇಳಿ ಡೈವರ್ಟ್ ಮಾಡೋಕೆ ನೋಡಿದ್ರು. ಸೊ ಅವರು ಯಾವುದಕ್ಕೂ ದಾರಿ ಕೊಡದೆ ನಮಗೆ ಸಹಕಾರ ಕೊಟ್ಟಿರ್ತಾರೆ. ಅವರು ಕೃಷ್ಣಪ್ಪ ಮತ್ತು ವೆಂಕಟೇಶಪ್ಪ ಅವರಿಗೆ ಅದು ಸಲ್ಲುತ್ತದೆ. ಯಾಕಂದರೆ ಅವರು ಆ ಥರ ಇದ್ದಿದ್ರೆ ನನ್ನ ಹತ್ರ ಹೇಳ್ತಿರ್ಲಿಲ್ಲ. ಸೊ ಅವರು ಭಾಳ ಪಕ್ಷಕ್ಕೆ ಕಟ್ಟುನಿಟ್ಟಾಗಿ ಕೆಲಸ ಮಾಡಿಕೊಟ್ಟಂಥ ಅವ್ರು ಮೊದಲನೇ ವ್ಯಕ್ತಿಗಳು. ಯಾಕಂದರೆ ಅವತ್ತು ಬೆಂಕಿ ಹಚ್ಚಿದ್ರೆ ನಂದು ಈ ಮಟ್ಟಕ್ಕೆ ಬರ್ತಿರ್ಲಿಲ್ಲ. ಅವ್ರು ಸಮುದಾಯಕ್ಕೆ ಬೆಂಕಿ ಹಚ್ಚೋದು ಮುಂದಿನ ದಿನಗಳಲ್ಲಿ ಅವರೇ ಅನುಭವಿಸ್ಕೊತಾರೆ. ಸೊ ಯಾವುದೇ ಒಂದು ವ್ಯಕ್ತಿ ಬೆಳಿಬೇಕಾದ್ರೆ ಇಂಥ ಸಮುದಾಯಗಳಿಗೆ ಬೆಂಕಿ ಹಚ್ಕೊಳೋದು, ಅವು ಸಮುದಾಯ ಸಮುದಾಯಕ್ಕೆ ಗಲಾಟೆ ಇಡೋದು ಅದು ಒಳ್ಳೆಯದಲ್ಲ. ಅದು ವಿರೋಧ ಪಕ್ಷದವ್ರಿಗೆ ಅದೊಂದು ಕಿವಿ ಮಾತು ಹೇಳುತ್ತೇನೆ, ರಾಜಕೀಯ ಮಾಡಬೇಕು, ಸಮುದಾಯಕ್ಕೆ ಬೆಂಕಿ ಇಡಬಾರ್ದು ಅಂತ ನಾನು ಒಂದು ಎರಡು ಮಾತು ಹೇಳ್ತಾ ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇವತ್ತು ನಮ್ಮ ಪಾವಗಡ ಒಂದು ಚರಿತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷ ನಾಯಕ್ ಅವರಿಗೆ ನಾವು ಬಲಪಡಿಸಿ ಗೆಲ್ಲಿಸಿದ್ದೀವಿ.
ಜೋರು ಜಬ್ಬ ಜೋರು ಜಬ್ಬ.
ಎರಡನೇ ಸತಿ ಕಳೆದ ಬಾರಿ ಕೂಡ ಅಮರ್ ಅವರ ಸಹೋದರರಾದಂಥ ವೆಂಕಟೇಶ್ವರ್ಲು ಅವರು ಕೂಡ ಬೆಂಬಲಿಸಿ ಒಂದು 15 ತಿಂಗಳ ಟರ್ಮಲ್ಲಿ ಗೆಲ್ಸಾದ ಮೇಲೆ ಮುಂದಿನ ಟರ್ಮು ಲಿಂಗನಾಯಕ್ಗೆ ಅಂತ ಹೇಳಿ ಮಾತುಕತೆ ಆಯಿತು. ನಾವು ಸ್ಪಷ್ಟವಾಗಿದ್ದೀವಿ. ಲಿಂಗನಾಯಕ್ ಅವ್ರಿಗೂ ನಾನು ಮನವಿ ಮಾಡಿದ್ದೀನಿ, ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾವು ಯಾವುದೇ ಥರದ ದ್ವೇಷದ ರಾಜಕಾರಣ ಮಾಡೋದು ಬೇಡ. ಬೇರೆ ಪಕ್ಷದವ್ರು ಇರಲಿ, ಯಾರು ಓಟ್ ಹಾಕಿದ್ರು ಬಿಟ್ಟರು ಇನ್ನೇನೋ ಗೊತ್ತಿಲ್ಲ. ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಇನ್ನು ಕೊನೆಯ ಟರ್ಮ್ ಏನಿದೆ, ಸಂಪೂರ್ಣವಾಗಿ ಎಲ್ಲ 10 ಹಳ್ಳಿಗಳಿಗೂ ಸಮರ್ಪಕವಾದ ಅನುದಾನ ಬರಲಿ, ನ್ಯಾಯಯುತವಾದ ಆಡಳಿತ ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ. ಊರಿನ ನಮ್ಮ ಚಿಕ್ಕಪ್ಪ ನರ್ಸರೇಟಣ್ಣವ್ರು ಇರ್ಬೋದು, ಬಾಲಂನಹಳ್ಳಿ ಅಮರು, ವೆಂಕಟೇಶ್ವರ್ಲು, ರಾಮಂಜಪ್ಪಣ್ಣ ಇರ್ಬೋದು, ಅಂಜಪ್ಪಣ್ಣ ಇರ್ಬೋದು, ಪ್ರತಿಯೊಬ್ಬ ಮುಖಂಡರು, ಆರ್ಲಹಳ್ಳಿಯ ವೆಂಕಟಣ್ಣಪ್ಪನವ್ರು ಇರ್ಬೋದು, ಗುಡ್ಲಹಳ್ಳಿ ನಾಗಭೂಷಣಪ್ಪಣ್ಣವ್ರು ಇರ್ಬೋದು, ಎರ್ಪಾಳ್ಯದ ಮುಖಂಡರುಗಳು ಇರ್ಬೋದು, ಕೆಲವರು ದಂಡೆಬಳದ ಕೃಷ್ಣಪ್ಪಣ್ಣವ್ರು ಇರ್ಬೋದು, ವೆಂಕಟೇಶ್ ಅಣ್ಣನವ್ರು ಇರ್ಬೋದು, ಪ್ರತಿಯೊಬ್ಬರು ನಮ್ಮ ದೇವರಬೆಟ್ಟದ PLD bank ಅವ್ರು ಇರ್ಬೋದು, ನಮ್ಮ ಬಾಲಂನಹಳ್ಳಿಯ ಶ್ರೀರಾಮ್ ನಾಯಕ್ ಅಣ್ಣವ್ರು ಇರ್ಬೋದು, ಸಮಸ್ತ ಎಲ್ಲರೂ ಕೈ ಜೋಡಿಸಿ ಮಾಡಿದಂಥ ಚುನಾವಣೆ ಇದು. ಇದು ಎಲ್ಲರದು ಗೆಲುವು. ಯಾವುದೇ ಒಂದು ಪಕ್ಷ ಅದು ಇದು ಒಂದು ಕ್ರೆಡಿಟ್ ತಗೊಳ್ಳೋವಂಥದ್ದಿಲ್ಲ. ಇದು ಅಭಿವೃದ್ಧಿ ಗೆಲುವು. ನಾವೆಲ್ಲ ಒಟ್ಟಾಗಿ ಪಂಚಾಯತಿನ ವಿಶ್ವಾಸದಲ್ಲಿ ಇಟ್ಕೊಂಡು ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತೇಳಿ ಮಾಡಿದಂಥ ಚುನಾವಣೆ ಆ ಗೆಲುವಿದೆ.
ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.